ನಂಬರ್ ನೋಡ್ತಾ ಇಲ್ಲ.
ಹೋಗ್ಬಿಟ್ಟ ನನ್ನ ಮಗನ ಅವನು.
ಅಲ್ಲೇ ಸಿಗ್ನಲ್ನಲ್ಲೇ ಇರಬೇಕು ಅವನು. ಬಸ್ ಗೊತ್ತಾ ನಿಮಗೆ?
ಓ, ಪಾಸ್ ಆಗ್ಬಿಟ್ಟ, ಸಿಗ್ನಲ್ ಹೋಗಿರ್ತಾನ ಅವನು.
ಅದೇ ಸಿಗ್ನಲ್ನಲ್ಲೇ ಇರ್ತಾನೆ.
ಹಾಂ, ನಿಲ್ಸೇ ಇಲ್ಲ ಅವನು, ಹೋಗ್ಬಿಟ್ಟ ಸೀದಾ.
ಹಿಡಿಯೋನು ಅವನ್ನ. ಇಲ್ಲ, ಬಸ್ ನಂಬರ್ ನೋಡಿಲ್ವಾ ಯಾರು?
ನಾವು ನೋಡಿ, ನಾನು ಸಡನ್ ಗಾಡಿ ಹಾಕ್ಬಿಟ್ಟು ಓಡಿ ಬಂದೆ. ಪಾಪ ಅವ್ರಿಗೆ ಇದಕ್ಕೆ ಹೊಡೆದು ಬಿಟ್ರು.
ಯಾವ ಗಾಡಿ? ಈ ಗಾಡಿನಾ?
ಇವ್ರದೇನೆ.
ಅದು ಈ ಗಾಡಿನ?
ಈ ಗಾಡಿನೇ, ಹಾಂ. Friends, welcome back to Arsikere Arun YouTube channel. Video ನೋಡ್ಕೊಂಬಂದ್ರಲ್ಲ ಸ್ನೇಹಿತರೆ, ಇದು ಎಲ್ಲಾಯಿತು ಆಕ್ಸಿಡೆಂಟು, ಹೇಗಾಯಿತು, ಇದರಲ್ಲಿ ಯಾರ ತಪ್ಪು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕೆ ಮುಂಚೆ ಫಸ್ಟ್ ಟೈಮ್ ಯಾರೆಲ್ಲ ನೋಡ್ತಾ ಇದ್ದಾರೆ ಚಾನಲ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ವಾಚ್ ಮಾಡಿ, ಹಾಗೆ ಪಕ್ಕದಾಗಿರೋ ಆಲ್ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇದು ಬೊಮ್ಮನಹಳ್ಳಿ ಹತ್ರ, ಬೊಮ್ಮನಹಳ್ಳಿ ಸಿಗ್ನಲ್ನಿಂದ ಬಸ್ ಸ್ಟಾಪ್, ಬಸ್ ಸ್ಟಾಪಿಂದ ಹಿಂದೆ 100 ಮೀಟರಲ್ಲಿ ಹಾಕಿದಂಥ ಆಕ್ಸಿಡೆಂಟು. ಇದು ಹೇಗಪ್ಪ ಆಯ್ತು ಅಂದರೆ, ಜಸ್ಟ್ ನಾನು ಹೋಗ್ತಾ ಇದ್ದೆ ಲೆಫ್ಟ್ ಸೈಡಲ್ಲಿ ಟೂ ವೀಲರಲ್ಲಿ. ನನ್ನ ಮುಂದೆ ನನಗೆ ಓವರ್ಟೇಕ್ ಮಾಡಿಕೊಂಡು ರಾಪಿಡೋ ಬೈಕ್ ಟ್ಯಾಕ್ಸಿ ರೈಡರ್ಸ್ ಬಂದರು. ಸ್ವಲ್ಪ ನಾನೊಂದು 30-35 ಅಷ್ಟೇ ಹೋಗ್ತಾ ಇದ್ದೆ, ಅವರೊಂದು 50ಲಿ ಓವರ್ಟೇಕ್ ಮಾಡ್ಕೊಂಡು ಹೋದ್ರು ಸ್ಪೀಡಾಗಿ. ಅವರಿಂದ ಇಮ್ಮಿಡಿಯೇಟಿಗೆ ಒಂದು BMTC bus electrical vehicle ಅತಿ ವೇಗವಾಗಿ ಬಂದನ, ಸೆಂಟರ್ ರೋಡಲ್ಲಿ ಹೋಗ್ತಾ ಇದ್ದಾನೆ. ಏನು ಮಾಡ್ದ, ಸಡನ್ ಅಂತ ಲೆಫ್ಟಿಗೆ ಎಳೆದ್ಬಿಟ್ಟ ಬಸ್ಸು. ಮುಂದೆ 100 ಮೀಟರ್ ಮುಂದೆ ಏನಿತ್ತು ಬಸ್ ಸ್ಟಾಪ್ ಇತ್ತಲ್ಲ BMTCದು, ಸಡನ್ ಅಂತ ಲೆಫ್ಟಿಗೆ ಎಳ್ದಲ್ಲ. ನನ್ನ ಮುಂದೆ ಹೋಗ್ತಾ ಇದ್ದಂಥ ರೈಡರ್ಗೆ ಏನಾಯಿತು, ಸಡನ್ ಅಂತ ಲೆಫ್ಟಿಗೆ ಎಳೆದಕ್ಕೆ ಅವನಿಗೆ ಆಪ್ಷನ್ ಇಲ್ಲ, ಅವನು ಸ್ವಲ್ಪ ಲೆಫ್ಟಿಗೆ ತಗೊಂಡ್ಬಿಟ್ಟ. ಫುಲ್ ಸ್ಪೀಡಾಗಿದ್ದ, ಕಂಟ್ರೋಲ್ ಆಗಲಿಲ್ಲ. ಲೆಫ್ಟಿಗೆ ಎಳೆದ ತಕ್ಷಣ ಮುಂದೆ ಒಬ್ಬರು ಪಾದಾಚಾರಿ ಲಾಸ್ಟ್ ಸೆಂಟ್ರಲ್ಲಿ ಡಿವೈಡರ್ ಇದೆಯಲ್ಲ, ಅಲ್ಲಿ ನಡ್ಕೊಂಡು ಹೋಗ್ತಾ ಇದ್ರು. ಹೋಗಿ ಸೀದಾ ಅವ್ರಿಗೆ ಗುದ್ದೇ ಬಿಟ್ಟ. ಏಕಾಏಕಿ ಸುಮಾರು 60 ಸ್ಪೀಡಲ್ಲಿದ್ದ ಬೈಕ್ ಸೀದಾ ಹೋಗಿ ಅವ್ರಿಗೆ ಗುದ್ದೇ ಬಿಡ್ತು. ಗುದ್ದಿದ ತಕ್ಷಣ ಈ ಬೈಕ್ ಟ್ಯಾಕ್ಸಿ ರೈಡರ್ಸು ಬಿದ್ದೋದ, ಗಾಡಿ ಡ್ಯಾಮೇಜ್ ಆಯಿತು. ಆ ವ್ಯಕ್ತಿ ಗುದ್ದಿದ ತಕ್ಷಣ ಸ್ವಲ್ಪ ದೂರ ಹೋಗಿ ಅವರು ಬಿದ್ದೋದ್ರು. ಬಿದ್ದಿದ ತಕ್ಷಣ ಏನಾಯ್ತು, ಅವ್ರು ಉಳ್ಕೊಂಡು ಹೋಗಿ ಅಲ್ಲೊಂದು ಆಲೋ ಬ್ಲಾಕ್ ಇಟ್ಟಿಗೆ ಕಲ್ಲಿತ್ತು, ಆ ಕಲ್ಲಿಗೆ ಅವ್ರ ಸೊಂಟ ಹೊಡಿತು. ಸೊಂಟ ಹೊಡೆದ ತಕ್ಷಣ ಅವ್ರಿಗೆ ಬ್ಯಾಕ್ ಬೋನ್ ಮೋಸ್ಟ್ಲಿ ಫ್ರ್ಯಾಕ್ಚರ್ ಆಗೋಯ್ತು ಅನ್ಸುತ್ತೆ. ಎದ್ದಾಳಕ್ಕೆ ಆಗ್ತಾ ಇಲ್ಲ, ಕುತ್ಕೊಳಕ್ಕೆ ಆಗ್ತಾ ಇಲ್ಲ, ಬಾಯಿ ಬಡ್ಕಂತ ಇದ್ರು ಪಾಪ. ನೋಡಿ ಸುಮ್ಮನೆ ನಿಜ ನಮಗೆ ತುಂಬ ಬೇಜಾರಾಗೋಯ್ತು. ಸುಮಾರು ಹೊತ್ತು ನಾವೇ ಅಲ್ಲೇ ಇದ್ದು ಆಂಬುಲೆನ್ಸ್ಗೆಲ್ಲ ಕಾಲ್ ಮಾಡಿ ಆಂಬುಲೆನ್ಸ್ಗೆಲ್ಲ ಅವ್ರನ್ನ ಕಳಿಸ್ಕೊಟ್ಟು ಆಮೇಲೆ ನಾವು ಅಲ್ಲಿಂದ ಹೊರಟು. ಇಲ್ಲಿ ತಪ್ಪು ಯಾರ್ದಂದ್ರೆ BMTC ಅವ್ರದ್ದು. ಇಲ್ಲಿ ರಾಪಿಡೋ ಬೈಕ್ ಟ್ಯಾಕ್ಸಿ ರೈಡರ್ಸ್ದು ಅಲ್ಲ, ಅಲ್ಲಿ ನಡ್ಕೊಂಡು ಹೋಗ್ತಕ್ಕಂಥ ಪ್ಯಾಸೆಂಜರ್ದು ಅಲ್ಲ. ಅವರು ಸೈಡಲ್ಲಿ ಫುಲ್ ಲಾಸ್ಟ್ ಡೆಡ್ ಎಂಡಲ್ಲಿ ಆ ಡಿವೈಡರ್ ಏನಿದೆ ಅಲ್ಲಿ ನಡ್ಕೊಂಡು ಹೋಗ್ತಾ ಇದ್ರು. ಸ್ವಲ್ಪ ಬೈಕ್ ಟ್ಯಾಕ್ಸಿ ರೈಡರ್ ಸ್ವಲ್ಪ ಓವರ್ ಸ್ಪೀಡ್ ಆಗಿದ್ದ ಅಂತ ಹೇಳಬಹುದು ಅಷ್ಟೇ. ಯಾಕೆಂದ್ರೆ ಹೈವೇ ರೋಡು 60ರಲ್ಲಿ ಹೋಗೋದು ಎಲ್ಲರೂ ಕಾಮನ್ನು, ಅದಕ್ಕಿಂತ ನಿಧಾನವಾಗಿ ಯಾರು ಹೋಗಲ್ಲ. ಒಬ್ಬೊಬ್ರು ಅವ್ರವ್ರ ಇಷ್ಟ. ಬಟ್ 60ರಲ್ಲಿ ಹೋಗ್ತಾ ಇದ್ರು.
ಸಡನ್ ಅಂತ BMTC bus ಏಕಾಏಕಿ ಸ್ಪೀಡಾಗಿ ಬಂದು ಲೆಫ್ಟಿಗೆ ಎಳೆದಿದ್ದೇ ಮೇಯ್ನ್ ಇಲ್ಲಿ ಆಗ್ತಕ್ಕಂಥ ಆಕ್ಸಿಡೆಂಟ್ ಕಾರಣ. ನಿಜವಾಗ್ಲೂ ನಮ್ಮ ಕಣ್ಣೆದುರಿಗೆ ಆಗೋಯ್ತು ಆಕ್ಸಿಡೆಂಟು. ನಿಜವಾಗ್ಲೂ ಒಂದು ಕ್ಷಣ ನಮಗೆ ಗಾಡಿ ಓಡ್ಸೋಕ್ಕೆ ಭಯ ಆಗೋಯ್ತು. ಸ್ವಲ್ಪ ಹೊತ್ತು ನಾನೇ ಅಲ್ಲೇ ನಿಂತ್ಕೊಂಡು ರಿಲ್ಯಾಕ್ಸ್ ಆಗಿ ಆಮೇಲೆ ನಂತರ ರೈಡರ್ ಕೂಡ ಕೇಳಿದೆ, ಸ್ವಲ್ಪ ನಿಧಾನಕ್ಕೆ ಹೋಗೋದಲ್ವೇನಪ್ಪ, ಏನು ಕಿತ್ತರ್ ಬಂದೆ ಅಂದರೆ, ಇಲ್ಲ ಯಾವುದೋ ಒಂದು ಆರ್ಡರ್ ಇತ್ತು, ಕಸ್ಟಮರ್ ಫೋನ್ ಮಾಡ್ತಾಯಿದ್ರು ಅರ್ಜೆಂಟ್ ಅಂತ, ಅದಕ್ಕೋಸ್ಕರ ಸ್ವಲ್ಪ ಸ್ಪೀಡಾಗಿ ಬಂದೆ ಅಂತಂದ. ಅವ್ನು ತಮಿಳ್ನಾಡವನು, ಆ್ಯಕ್ಚುಲಿ ತಮಿಳಲ್ಲಿ ಮಾತಾಡ್ದ, ಹಿಂದಿ ಬರ್ತಾಯಿತ್ತು, ಕನ್ನಡ ಬರ್ತಿರ್ಲಿಲ್ಲ. ಹಂಗಾಗಿ ಪಾಪ ರೈಡರ್ಗೂ ಸ್ವಲ್ಪ ಏಟಾಯ್ತು. ಪಾಪ ರೈಡರ್ ಅಷ್ಟು ಬಿದ್ರೂ ಮತ್ತೆ ಎದ್ದು ಆ ಕಸ್ಟಮರ್ಗೆ ನೀರು ಕುಡಿಸಿ ಅವ್ರನ್ನ ಎತ್ತಿ ಪಬ್ಲಿಕ್ಸ್ ಎಲ್ಲ ಸೇರಿ ಎತ್ತಿ ನಿಲ್ಸಿರು, ಕೂರ್ಸಿವೋ ಕುತ್ಕೊಳಕ್ ಆಗ್ತಾ ಇಲ್ಲ. ಮತ್ತೆ ಮತ್ತೆ ಅವ್ರು ಮಲ್ಕೊಂತಾನೆ ಇದ್ರು. ಫುಲ್ಲು ಬ್ಯಾಕ್ ಬೋನ್ ಪ್ಲಾಸ್ಟರ್ ಆಗಿದೆ ಅನ್ಸುತ್ತೆ, ಅಷ್ಟು ಏಟು ಬಿದ್ದಿದೆ ಅವ್ರಿಗೆ. ಹೋಗಿ ಗುದ್ದಿದ ತಕ್ಷಣನೇ ಕುತ್ಕೊಳಕ್ಕೂ ಆಗ್ತಾ ಇಲ್ಲ, ನಿಂತ್ಕೊಳಕ್ಕೂ ಆಗ್ತಾ ಇಲ್ಲ. ಪಾಪ ಏಜ್ ಬೇರೆ ಆಗಿದೆ ಆಲ್ರೆಡಿ, 50 ವರ್ಷ ಅಂಕಲ್, ಒಬ್ಬರು ತಡ್ಕೊಳಕ್ಕಾಗಲ್ಲ. ಏನಾಯ್ತು ಏನೋ ಗೊತ್ತಿಲ್ಲ. ನಮ್ಮ ಕೈಲಾದಷ್ಟು ಹೆಲ್ಪ್ ಮಾಡಿ ನಾವು ಕಳಿಸ್ಕೊಟ್ಟು ನೆಕ್ಸ್ಟ್ ಮುಂದೆ ಏನಾಯ್ತು ಆ ರೈಡರ್ಗೆ ಏನಾಯ್ತೋ ಗೊತ್ತಿಲ್ಲ. ರೈಡರ್ಗೆ ಸಣ್ಣ ಪುಟ್ಟ ಕೈಯೆಲ್ಲ ಕಿತ್ಕೊಂಡೋಯ್ತು, ಕಾಲು ಸ್ವಲ್ಪ ಕಿತ್ಕೊಂಡೋಯ್ತು, ಬಟ್ಟೆ ಎಲ್ಲ ಹರಿದೋಯ್ತು, ಸ್ವಲ್ಪ ಬಾಯಿಗೆ ಏಟು ಬೈತು, ಅಲ್ಲಿಗೆ ರಕ್ತ ಬರ್ತಾಯಿತ್ತು ಬಾಯಿಲಿ, ನಾನು ಕೂಡ ನೋಡಿದೆ. ಆನಂತರ ಪಾಪ ರೈಡರ್ ಏನು ಮಾಡ್ತಾನೆ ಅಂತ ಗೊತ್ತಿಲ್ಲ, ಹಾಸ್ಪಿಟ್ಲ್ ಬಿಲ್ ಅವನೇ ಕಟ್ಕೊಡ್ಬೇಕು ಏನೋ ಒಂದು ಗೊತ್ತಾಗ್ತಾ ಇಲ್ಲ. ಯಾಕೆಂದರೆ ಹೋಗಿ ಗುದ್ದಿರೋದು ಇವನೇ, ನಡ್ಕೊಂಡು ಹೋಗ್ತಕ್ಕಂಥ ಪಾದಚಾರಿ ಗುದ್ದಿರೋದು. ಯಾಕಂದರೆ ಏಕಾಏಕಿ ಅವ್ರೇನಾದ್ರು ಅಡ್ಡ ಬಂದಿದ್ರೆ ಒಂಥರ ಅವ್ರದ್ದು ತಪ್ಪಿಲ್ಲ, ಕಸ್ಟಮರ್ದು ನಡ್ಕೊಂಡು ಹೋಗ್ತಾ ಇದ್ರೆ ಇವನು ಹೋಗಿ ಏಕಾಏಕಿ ಹಿಂದ್ಗಡೆಯಿಂದ ಗುದ್ದಿರೋದ್ರಿಂದ ತಪ್ಪಿಗೆ ಇವ್ರದೇ ಆಗುತ್ತೆ. BMTC bus ಅವ್ನು ನಿಲ್ಲಿಸ್ಲಿಲ್ಲ, ಕೇಳಲೂ ಇಲ್ಲ, ಏನಿಲ್ಲ, ಅವ್ನ ಪಾಡಿಗೆ ಅವ್ನು ಹೊರಟೋದ ಸೀದಾ. ತಗ್ಲಾಕೊಂಡವನು ರೈಡರೇ. ದಿನಕ್ಕೆ 500-1000 ರೂಪಾಯಿ ಸಂಪಾದನೆ ಮಾಡ್ತಕ್ಕಂಥ ರೈಡರ್ ಇವತ್ತು ಏನಾರು ಅವ್ರಿಗೇನಾರು ಮೇಜರ್ ಇಂಜುರಿ ಆಗಿ ಫ್ರ್ಯಾಕ್ಚರ್ ಆಗಿ ಏನಾರು ಆಪ್ರೇಷನ್ ಅದು ಇದು ಅಂತ ಹೋದ್ರೆ ಲಕ್ಷಾಂತರ ರೂಪಾಯಿ ಖರ್ಚಾಗುತ್ತೆ. ಈ ಲಕ್ಷಾಂತರ ರೂಪಾಯಿ ಹಣನ ಎಲ್ಲಿಂದ ತಂದು ಕಟ್ತಾನೆ ಡೆಲಿವರಿ ಬಾಯ್ ಅನ್ನೋದೇ ಒಂದು ಎಕ್ಸ್ಟ್ರಾ ಪ್ರಶ್ನೆ. ಅದಕ್ಕೋಸ್ಕರ ನಮ್ಮ ಡೆಲಿವರಿ ಬಾಯ್ಗೆ ಹೇಳ್ತಾ ಇರ್ತೇನೆ, ಪ್ಲೀಸ್ ದಯವಿಟ್ಟು ಕೇರ್ಫುಲ್ಲಾಗಿ ಗಾಡಿ ಓಡಿಸಿ. ನಿಜವಾಗ್ಲೂ ಎಷ್ಟು ಸೇಫಾಗಿ ನೀವು ಗಾಡಿ ಓಡಿಸ್ತಾರೆ. ಎಷ್ಟೋ ಸರಿ ನಾನು ಹೇಳಿದ್ದೀನಿ, ಕಸ್ಟಮರ್ ಏನೇ ಅರ್ಜೆಂಟ್ ಮಾಡಲಿ, ಎಷ್ಟೇ ಫೋರ್ಸ್ ಮಾಡಲಿ, ನೀವು ಆವರೇಜ್ ಸ್ಪೀಡ್ ಒಂದು 40ರ ಮೇಲೆ ಹೋಗಬೇಡಿ ಅತಿ ವೇಗವಾಗಿ. ಯಾಕೆಂದರೆ ಸ್ಕೂಟಿಗಳು ಯಾವುದೇ ಕಾರಣಕ್ಕೂ ಕಂಟ್ರೋಲ್ ಆಗಲ್ಲ. 30 ಸ್ಪೀಡಲ್ಲಿ ಇದ್ರು ನೀವು ಸಡನ್ ಅಂತ ಬ್ರೇಕ್ ಹೊಡೆದ್ರೆ ಯಾವುದೇ ಕಾರಣಕ್ಕೂ ಕಂಟ್ರೋಲ್ ಆಗಲ್ಲ. ವಿತ್ ಗೇರ್ ಗಾಡಿಗಳು ಬರ್ತಾವಲ್ಲ, ಅವು ಬೇಕಾದ್ರೆ ನೀವು 50-60ರಲ್ಲಿದ್ರು ಹೆಂಗೋ ಕಂಟ್ರೋಲ್ ಮಾಡ್ಬೋದು, ಡಿಸ್ಕ್ ಬ್ರೇಕ್ ಇರ್ತವೆ, ಕಂಟ್ರೋಲ್ ಆಗ್ತವೆ. ಬಟ್ ವಿತೌಟ್ ಗೇರ್ ಆಕ್ಟಿವೋ ಆಗಿರ್ಬೋದು, ಡಿಯೋ ಗಾಡಿ ಯಾವುದೇ ಆಗಲಿ, ಇವು ಕಂಟ್ರೋಲೇ ಸಿಗಲ್ಲ. ಚಿಕ್ಕ ವೀಲರಿಂದ ಬ್ರೇಕ್ ಹಿಡಿದ್ರೆ ಸಡನ್ ಅಂತ ಸ್ಕಿಡ್ ಆಗಿ ಬಿದ್ದೋಗ್ತೀರ. ಹಂಗೆ ಆಗಿದ್ದ ಅವನು ಸಡನ್ ಅಂತ ಬ್ರೇಕ್ ಹೊಡೆದ, ಆದ್ರೂ ಕಂಟ್ರೋಲ್ ಸಿಕ್ಕಿಲ್ಲ, ಹೋಗ ವ್ಯಕ್ತಿ ಗುದ್ದಿದ, ಬಿದ್ದೋದ. ಗಾಡಿ ಎಲ್ಲ ಫುಲ್ ಡ್ಯಾಮೇಜ್ ಆಯಿತು. ಫೋಟೋ ಕೂಡ ಹಾಕಿದೆ, ನೋಡ್ಕೊಂಡಿರ್ತೀರ. ಫುಲ್ ಹೆಡ್ಲೈಟ್ ಎಲ್ಲ ಕಿತ್ಕೊಂಬಂತು, ಮಿರರ್ ಎಲ್ಲ ಕಟ್ಟಾಯಿತು, ಸೈಡ್ ಎಲ್ಲ ಮಡ್ಗಾಡಿ ಎಲ್ಲ ಫುಲ್ ಡ್ಯಾಮೇಜ್ ಆಗಿದೆ ಅವನಿಗೂ. ಗಾಡಿಗೂ ತುಂಬ ಖರ್ಚಿದೆ. ಆ ವ್ಯಕ್ತಿಗೆ ಎಷ್ಟು ಖರ್ಚಾಗುತ್ತೆ ಅಂತ ಗೊತ್ತಿಲ್ಲ, ಅದನ್ನ ಇವನೇ ಬರ್ಸ್ಕೊಡ್ಬೇಕಾಗುತ್ತೋ ಏನೋ, ಏನಾಯಿತು ಅಂತಲೂ ಗೊತ್ತಿಲ್ಲ. ಬಟ್ ಅದಕ್ಕೋಸ್ಕರ ಒಂದು ಸೆಕೆಂಡ್ ಯೋಚನೆ ಮಾಡಿ ಫಸ್ಟು ನೀವು ರ್ಯಾಶ್ ಡ್ರೈವ್ ಮಾಡೋಕ್ಕೆ ಮುಂಚೆ. ಏನಾರು ಹಿಂಗೆ ಹೆಚ್ಚು ಕಮ್ಮಿ ಆದಮೇಲೆ ಆಗೋದ್ಮೇಲೆ ಏನೂ ಮಾಡೋಕ್ಕಾಗಲ್ಲ. ಇನ್ ಕೇಸ್ ಯಾರ್ದೋ ಪ್ರಾಣ ಹೋಗಿಲ್ಲ, ಸ್ವಲ್ಪ ಇಂಜುರಿಯಿಂದ ಬಚಾವಾದ್ರೆ ಇಬ್ಬರು ಅಂತ ಹೇಳ್ಬೋದು. ಸೆಂಟ್ರ್ ರೋಡಲ್ಲಿ ಈ ಥರ ಏನಾರು ಆಗಿ ಯಾವ್ದಾರು ಹಿಂದ್ಗಡೆದ ವೆಹಿಕಲ್ ಬಂದು ಹತ್ತಿ ಹೋದ್ರೆ ಏನು ಮಾಡ್ತೀರಾ ಅಲ್ವಾ? ಅದಕ್ಕೋಸ್ಕರ ಈ ಥರ ಎಲ್ಲ ಆಗಬಾರ್ದು, ಸೇಫಾಗಿ ಡ್ಯೂಟಿ ಮಾಡಬೇಕು. ಈ ಬೆಂಗಳೂರಲ್ಲಿ BMTC bus electrical ವಾಹನ ಬಂದಮೇಲೆ ಅತಿ ಹೆಚ್ಚು ಆಕ್ಸಿಡೆಂಟ್ ಇವರಿಂದನೇ ಆಗ್ತಾ ಇರೋದು. ಸುಮಾರು ಒಂದು ತಿಂಗಳಿಂದ 3-4 ಜನ ಸತ್ತೋಗಿದ್ದಾರೆ ಈ BMTC ಬಸ್ಸಿಂದ ಆಕ್ಸಿಡೆಂಟ್ ಆಗಿ. ಪ್ರತಿನಿತ್ಯ ನ್ಯೂಸ್ ಬರ್ತಾನೆ ಇರುತ್ತೆ, BMTC killer Miller, BMTC bus ಅಲ್ಲಿ ಗುದ್ದಿ ಆಕ್ಸಿಡೆಂಟ್ ಮಾಡಿದ್ರು, ಇಲ್ಲಿ ಗುದ್ದಿ ಆಕ್ಸಿಡೆಂಟ್ ಆದಂತ.
ಪ್ರತಿನಿತ್ಯ ಇದೇ ನ್ಯೂಸ್ ಆಗಿದೆ. ಏನಕ್ಕೆ ಅಂದರೆ ಈ ಬಸ್ಸು ವೆಹಿಕಲ್ ಬರೋದೇ ಗೊತ್ತಾಗಲ್ಲ, ಸೌಂಡು ಸಡನ್ ಅಂತ ಪಕ್ಕದಲ್ಲಿ ಬರ್ರಂತ ಬರುತ್ತೆ, ಬರ್ರಂತ ಹೋಗ್ಬಿಡುತ್ತೆ. ವಿತೌಟ್ ಗೇರ್ ಆಗಿರೋದ್ರಿಂದ ಎಲೆಕ್ಟ್ರಿಕಲ್ ಬಸ್ಸನ್ನು ಸಡನ್ ಅಂತ ಪಿಕಪ್ ಜಾಸ್ತಿ ಸ್ಪೀಡಾಗಿ ಹೋಗ್ತಾರೆ, ಸಡನ್ ಅಂತ ಸ್ಟಾಪ್ ಮಾಡ್ತಾರೆ ಇಲ್ಲಾಂದ್ರಲ್ಲೇ. ಇದೇ ಮೇಜರ್ ಪ್ರಾಬ್ಲಮ್. ಮುಂಚೆ ಇರೋ ಬಸ್ ಆಗಿದ್ರೆ ಬರ್ತಾ ಇರೋ ಸೌಂಡ್ ಆರ ಕೇಳೋದು ಏನೋ ಗೊತ್ತಾಗ್ತಾ ಇತ್ತು. ಇವು ಸೌಂಡು ಕೇಳಲ್ಲ, ಏನೂ ಇಲ್ಲ. ಇಮ್ಮಿಡಿಯೇಟಾಗಿ ಪಕ್ಕದಲ್ಲೇ ಬಂದ್ಬಿಟ್ರೆ ಬರ್ರಂತವ ಗಾಳಿಗೆ ಬ್ಯಾಲೆನ್ಸ್ ಸಿಗಲ್ಲ, ಗಾಡಿ ಒಯ್ಲಾಡುತ್ತೆ. ಈ ಥರ ಆಗೋದ್ರಿಂದ ಜಾಸ್ತಿ ಪ್ರಾಬ್ಲಮ್ ಆಗ್ತೈತೆ. ಮತ್ತೆ ಈ ಬಸ್ಗಳು ಅಷ್ಟೇ ಎರ್ರ ಬಿರ್ರಿ ಓಡಿಸ್ತಾರೆ. ಮುಂಚೆಗಿರೋ BMTC bus ಅಂದರೆ ಒಂದು ಕಾಂಟ್ರಾಕ್ಟ್, ಒಳ್ಳೆ ಕಾಂಟ್ರಾಕ್ಟ್ ಕೊಟ್ಟಿದ್ರು, ಒಳ್ಳೆ ಬೇಸಿಕ್ ಮೇಲೆ ಎಕ್ಸ್ಪೀರಿಯನ್ಸ್ ಇರೋ ಡ್ರೈವರಿಗೆ ಕೊಡ್ತಾ ಇದ್ರು. ಇವಾಗ ಹಂಗಲ್ಲ, ಎಲೆಕ್ಟ್ರಿಕಲ್ ವೆಹಿಕಲ್ ಯಾವುದೋ ಒಂದು ಪ್ರೈವೇಟ್ ಕಂಪ್ನಿ ಕೊಟ್ಬಿಟ್ಟಾರೆ. ಯಾರು ಬೇಕೋ ಅವ್ರನ್ನ ಎಲ್ಲ ಬೋಲ್ಟ್ಗಳನ್ನೆಲ್ಲ ತಗೊಂಬಂದು ಈ BMTC ಬಸ್ಗೆ ತುಂಬಿಟ್ಟಿದ್ದಾರೆ ಎಲೆಕ್ಟ್ರಿಕಲ್ ವೆಹಿಕಲ್ಗೆ. ಅವ್ರು ಏನು ನೋಡಲ್ಲ, ಸುಮ್ಮನೆ ಎರ್ರ ಬಿರ್ರಿ ಹೊಡ್ಕೊಂಡು ಹೋಗ್ತಾ ಇರ್ತಾರೆ 100 ಸ್ಪೀಡಲ್ಲಿ. ಎಷ್ಟು ಜನ ಅಮಾಯಕರು ಸಾಯಿಸ್ತಾರೆ ಇದೇ ಥರ ಅಂತ ಗೊತ್ತಿಲ್ಲ. ಪಾಪ ಯಾವನು ಮಾಡಿರೋ ತಪ್ಪಿಗೆ ಇವರಿಬ್ರಿಗೆ ಇವತ್ತು ಏಟು, ಗಾಡಿ ಡ್ಯಾಮೇಜು, ಅವ್ರಿಗೆ ಏನಾಗಿದೆ ಅಷ್ಟು ಅಂತ ಗೊತ್ತಾಗಿಲ್ಲ ಹಾಸ್ಪಿಟ್ಲಿಗೆ ಹೋದ್ಮೇಲೆ. ಹಂಗಾಗಿ ಆದಷ್ಟು ಈ BMTC bus, water ಗಾಡಿಗಳು, ಟಿಪ್ಪರ್ ಲಾರಿಗಳು, ದೊಡ್ಡ ದೊಡ್ಡ ವೆಹಿಕಲ್ ಬರ್ತಾವಲ್ಲ, ಇದರ ಹತ್ರ ಟೂ ವೀಲರ್ ಹೋಗೋರು ತುಂಬ ಕೇರ್ಫುಲ್ಲಾಗಿ ಹೋಗಿ. ಯಾಕೆಂದರೆ ತುಂಬ ಡೇಂಜರ್ ಅಂದರೆ ಡೇಂಜರು. ಇವರೆಲ್ಲೋ ಹೈಟಲ್ಲಿ ಇರ್ತಾರೆ, ಗಾಡಿ ಒಳಗಡೆ ಏನು ಕಾಣಿಸಲ್ಲ, ಮಿರಾರ್ ಕೂಡ ನೋಡಲ್ಲ, ಹೆಂಗಂದಂಗೆ ಹೊಡ್ಕೊಂಡು ಹೋಗ್ತಾ ಇರ್ತಾರೆ. ಅವ್ರ ಪಕ್ಕದಲ್ಲಿ ಟೂ ವೀಲರ್ಗಳು ಹೋಗಿ ಏನಾದ್ರು ಸಿಕ್ಕಿದ್ರೆ ಅವ್ರ ಮೇಲೆ ಹತ್ಕೊಂಡು ಹೋಗ್ತಾ ಇರ್ತಾರೆ, ಮುಲಾಜೆ ನೋಡಲ್ಲ ಅವರು. ಆದಷ್ಟು ಈ ವೆಹಿಕಲ್ಸ್ಗಳಿಂದ ಒಂದು 10ರಿಂದ 20 ಮೀಟರ್ ದೂರ ಇದ್ದರೆ ಟೂ ವೀಲರ್ಗಳಿಗೆ ಸೇಫ್ಟಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಂಗೆ ಆ ರೈಡರ್ ಕೂಡ ನೋಡಿದೆ, ಹೆಲ್ಮೆಟ್ ನಾನು ಎಲ್ಲರಿಗೂ ಹೇಳ್ತಾ ಇರ್ತೀನಿ, ಫುಲ್ ಹೆಲ್ಮೆಟ್ ಹಾಕೊಂಡು ಡ್ಯೂಟಿ ಮಾಡಿ. ಯಾವುದೇ ಒಂದು ಡೆಲಿವರಿ ಬಾಯಿ ಆ ವ್ಯಕ್ತಿ ಹಾಕಿರೋ ಹೆಲ್ಮೆಟ್ ಕೂಡ ತೋರಿಸಿದ್ದೀನಿ, ಅದು ಹಾಕೋದು ಒಂದೇ ಬಿಡೋದು ಒಂದೇ. ಸುಮ್ಮನೆ ತಲೆ ಕ್ಯಾಪ್ ಹಾಕ್ತಾರಲ್ಲ ಆ ಥರ ಹೆಲ್ಮೆಟ್ ಹಾಕೊಂಬಂದಾನೆ. ಅವ್ನ ಕೇಸ್ ಅವ್ನ ತಲೆಗೆ ಏಟ್ ಬಿದ್ದಿಲ್ಲ, ಏನಾರು ಅವ್ರು ಬಿದ್ದಿರೋ ಫೋರ್ಸ್ಗೆ ಏನಾರು ತಲೆಗೆ ಹೋಗಿ ಡಿವೈಡರ್ ಹೊಡೆದಿದ್ರೆ ಸ್ಪಾಟಲ್ಲೇ ಡೆತ್ ಆಗ್ತಾ ಇದ್ದ ಆ ವ್ಯಕ್ತಿ. ಬಟ್ ಅವ್ನ ತಲೆಗೆ ಏಟಾಗಿಲ್ಲ, ಅಲ್ಲೇ ಬಿದ್ದಿದ್ದಂದ್ರೆ ಗಾಡಿ ಪಕ್ಕದಲ್ಲೇ ಬಚಾವಾದ, ಕೈ ಕಾಲು ಕಿತ್ಕೊಂತು, ತೊಂದರೆ ಇಲ್ಲ. ಆ ಥರ ಹೆಲ್ಮೆಟ್ ಹಾಕೋದೇ ವೇಸ್ಟು, ಏನಕ್ಕೂ ಸೇಫ್ಟಿ ಇಲ್ಲ ಅದು. ಸುಮ್ಮನೆ ಏನೋ ಪೊಲೀಸರು ಫೋಟೋ ಹೊಡೆದು ಕೇಸ್ ಹಾಕ್ತಾರ ಅಂತ ಹಾಕೊಂಬತ್ತೀರ ಅದನ್ನು. ಬಟ್ ನಿಮ್ಮ ಸೇಫ್ಟಿ ನೋಡಿ ಫಸ್ಟು. ನಿಮಗೆ ಏನಾರು ಹೆಚ್ಚು ಕಮ್ಮಿ ಆದ್ರೆ ಏನು ಮಾಡ್ತೀರಾ? ನಿಮ್ಮನ್ನು ನಂಬಿರ್ತಕ್ಕಂಥ ನಿಮ್ಮ ಫ್ಯಾಮಿಲಿ ಇರುತ್ತೆ, ನಿಮ್ಮ ಅಪ್ಪ ಅಮ್ಮ ಇರ್ತಾರೆ, ಅವ್ರ ಬಗ್ಗೆನೂ ಯೋಚನೆ ಮಾಡಿ. ನೀವು ಮಾಡ್ತಕ್ಕಂಥ ಒಂದು ಸಣ್ಣ ತಪ್ಪಿಂದ ಎಲ್ಲರನ್ನೂ ನೋವು ಅನುಭವಿಸ್ಬೇಕಾಗುತ್ತೆ ಕೊನೆವರೆಗೂ. ಅದಕ್ಕೋಸ್ಕರ ಈ ಥರ ಕ್ಯಾಪ್ ಹೆಲ್ಮೆಟ್ ಯಾರು ಹಾಕಬೇಡಿ, ಪ್ಯಾಸೆಂಜರ್ಗೂ ಯಾರಿಗೂ ಕೊಡಬೇಡಿ. ಫುಲ್ ಹೆಲ್ಮೆಟ್ ಸೇಫ್ಟಿಗೆ ಹಾಕೊಂಡೋಗಿ. ಕೈ ಕಾಲು ಕಿತ್ಕೊಂಡು ಹೋದ್ರೆ ರೆಡಿ ಮಾಡಿಸ್ಬೋದು, ತಲೆನೇ ಹೊಡೆದು ಅಂತಂದ್ರೆ ಎಲ್ಲಿ ರೆಡಿ ಮಾಡಿಸ್ತೀರಾ? ನಿಮ್ಮ ಜೀವನೇ ಹೊರಟೋಗುತ್ತೆ. ಮೇಯ್ನ್ ಇರೋದೇ ತಲೆಯಲ್ಲಿ ನಿಮ್ಮ ಜೀವ. ಅದಕ್ಕೋಸ್ಕರ ಆದಷ್ಟು ನಾನು ಎಲ್ಲ ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ, ಈ ಥರ ಹೆಲ್ಮೆಟ್ಗಳು ಬಿಟ್ಟು ಫುಲ್ ಹೆಲ್ಮೆಟ್ ಹಾಕೊಳ್ಳಿ. ಪಾಪ ನೋಡಿ, ಇವತ್ತು ಯಾರ್ದು ತಪ್ಪೇ ಇಲ್ಲ, ಬೈಕ್ ಟ್ಯಾಕ್ಸಿ ಒಂದು ತಪ್ಪಿಲ್ಲ, ನಡ್ಕೊಂಡು ಹೋಗ್ತಾ ವ್ಯಕ್ತಿ ತಪ್ಪಿಲ್ಲ, ಯಾರೋ ಮಾಡಿರೋ ತಪ್ಪಿಗೆ ಇವರಿಬ್ಬರು ಇವತ್ತು ನೋವು ಅನುಭವಿಸೋಕಾಯ್ತು, ಆಕ್ಸಿಡೆಂಟ್ ಆಗೋಯ್ತು. ನಿಜವಾಗ್ಲೂ ಈ ಥರ ಆದ ಕಣ್ಣೆದುರಿಗೆ ಥರ ಆದಾಗ ಗಾಡಿ ಓಡ್ಸೋಕೆ ನಮಗೂ ಕೂಡ ಭಯ ಆಗುತ್ತೆ. ಅದಕ್ಕೋಸ್ಕರ ಆದಷ್ಟು ಕೇರ್ಫುಲ್ಲಾಗಿ ಎಲ್ಲ ಡೆಲಿವರಿ ಬಾಯ್ಸ್ ಕೇಳ್ತಾ ಇರ್ತೀನಿ, ಸೇಫಾಗಿ ಗಾಡಿ ಓಡಿಸಿ. ಆದಷ್ಟು ಸ್ಪೀಡ್ ಲಿಮಿಟ್ ಒಂದು 40ರ ಮೇಲೆ ಹೋಗಬೇಡಿ ಸಿಟಿ ಒಳಗಡೆ. ಯಾವಾಗ ಹಿಂಗಾಗುತ್ತೆ ಅಂತ ಹೇಳೋಕ್ಕಲ್ಲ, ನಾವು ಕರೆಕ್ಟಾಗಿ ಹೋಗ್ತಾ ಇದ್ರೆ ಬೇರೆಯವ್ರು ಬಂದು ಈ ಥರ ಆಕ್ಸಿಡೆಂಟ್ ಮಾಡ್ತಕ್ಕಂಥ ಸಾಧ್ಯತೆ ಜಾಸ್ತಿ. ನೀವೆಷ್ಟೇ ಕೇರ್ಫುಲ್ಲಾಗಿ ಓಡಿಸ್ಬೋದು, ಮೈಯೆಲ್ಲ ಕಣ್ಣಾಗಿ ಓಡಿಸ್ತಾ ಇದ್ರು ನೋಡಿ. ಒಂದು ಸೆಕೆಂಡಲ್ಲಿ ಅವನು ಯಾರೋ BMTC ಮಾಡಿದ ತಪ್ಪಿಗೆ ನಿಮಗೆ ಇವತ್ತು ಆಕ್ಸಿಡೆಂಟ್ ಆಗೋಯ್ತು. ಏಕಾಏಕಿ ಸೆಂಟ್ರ್ ರೋಡಲ್ಲಿ ಇದ್ದವನು ಲೆಫ್ಟಿಗೆ ಎಳ್ಕೊಂಬಂದ್ರೆ ಎಲ್ಲಿಗೆ ಹೋಗೋಕ್ಕಾಗುತ್ತೆ? ಬೈಕ್ ಟ್ಯಾಕ್ಸಿ ಎಳಿಸೋ ಪಕ್ಕದಲ್ಲಿ ಸಿಮೆಂಟ್ ಡಿವೈಡರ್ ಇದೆ, ಎಲ್ಲಿಗೆ ಹೋಗೋಕ್ಕಾಗುತ್ತೆ? ಅವರು ಬ್ರೇಕ್ ಹೊಡಿಯೋಕ್ಕಾಗಲ್ಲ ಸಡನ್ ಅಂತವ. ಆಕ್ಸಿಡೆಂಟ್ ಆಗೋಯ್ತು. ಇದೇ ಆಗಿರೋ ಪ್ರಾಬ್ಲಮ್ಮು. ಪಾಪ ಇಂಥವೆಷ್ಟು ಆಕ್ಸಿಡೆಂಟ್ ಆಗ್ತವೆ ಬೆಂಗಳೂರಲ್ಲಿ, ಇದೇ ಥರ ಆಗೋದು ಬೈಕ್ ಟ್ಯಾಕ್ಸಿ ಆಕ್ಸಿಡೆಂಟ್ಗಳು, ರಾಪಿಡೋ, ಓಲಾ, ಊಬರು. ಇದಕ್ಕೆಲ್ಲ ಕತೆ ಕಟ್ಟೋದೇನೋ, ಬೈಕ್ ಟ್ಯಾಕ್ಸಿ ಸೇಫ್ ಇಲ್ಲ, ಇದರಿಂದ ಆಕ್ಸಿಡೆಂಟ್ ಆಯ್ತು, ಯಾರೋ ಗೊತ್ತಿರೋ ಹಿಂಗೆ ಮಾಡ್ತಾರೆ ಅಂತಾರೆ. ಬಟ್ ಅಲ್ಲಿ ಆಕ್ಸಿಡೆಂಟ್ ಆಗಿರೋದಕ್ಕೆ ಕಾರಣನೇ ಬೇರೆ ಇರುತ್ತೆ. ಆ ಕಾರಣನ ಯಾರು ಹೇಳಲ್ಲ. ಇದು ನಮ್ಮ ಕಣ್ಣೆದುರಿಗಾಗಿದ್ದು ನಾವು ನೋಡಿದ್ಕೆ ಗೊತ್ತಾಗೋಯ್ತು. ಇಲ್ಲಾಂದ್ರೆ ಇದಕ್ಕೂ ಒಂದು ಕತೆ ಕಟ್ಬಿಡೋರು, ಬೈಕ್ ಟ್ಯಾಕ್ಸಿ ರೈಡರ್ ಹೋಗಿ ಯಾರಿಗೋ ಗುದ್ದಿಬಿಟ್ಟು ಆಕ್ಸಿಡೆಂಟ್ ಮಾಡಿಬಿಟ್ರು ಅಂತವ. ಬಟ್ ನಾವು ನೋಡಿರೋದಕ್ಕೆ ರಿಯಲ್ ಫ್ಯಾಕ್ಟ್ ಏನಂತ ಗೊತ್ತಾಯ್ತು, ಅದಕ್ಕೋಸ್ಕರ ಡೈರೆಕ್ಟಾಗಿ ವೀಡಿಯೋ ಕೂಡ ಮಾಡಿ ಹಾಕಿದ್ದೀನಿ. ಬಟ್ ಅದು ಲೈವಾಗಿ ಆಗಿರೋ ಆಕ್ಸಿಡೆಂಟ್ ವೀಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದ್ರೆ ನಮ್ಮದು ಹೆಲ್ಮೆಟ್ ಕ್ಯಾಮ್ರಾ ಇಲ್ಲ. ಆ ನಂತರ ನಾನು ವೀಡಿಯೋ ಮಾಡಿದ್ದು ಬಿದ್ದಾದ್ಮೇಲೆ. ನನಗೆ ಹೆಲ್ಮೆಟ್ ಕ್ಯಾಮ್ರಾ ಇದ್ದರೆ ಪಕ್ಕ ನಂದು ಲೈವಾಗೆ ರೆಕಾರ್ಡ್ ಆಗ್ತಾಯಿತ್ತು. ಅವನು ಬಸ್ ಹೋಗಿದ್ದು, ಅವ್ರು ಗುದ್ದಿದ್ದು ಎಲ್ಲವ ನಾನು ಕಣ್ಣಾರೆ ನೋಡಿದ್ನಲ್ವ. ಹಂಗಾಗಿ ಹೆಲ್ಮೆಟ್ ಕ್ಯಾಮ್ರಾ ಇಲ್ದಿರೋದ್ರಿಂದ ನಾನು ಆಮೇಲೆ ಬಿದ್ದಾದ್ಮೇಲೆ ಗಾಡಿ ನಿಲ್ಲಿಸ್ಬಿಟ್ಟು ಅವ್ರನ್ನೆಲ್ಲ ಎತ್ತಿ ಆಮೇಲೆ ವೀಡಿಯೋ ಮಾಡಿದ್ದು. ಬಟ್ ಏನಾಗಿದೆ ಅಂತ ನೆಕ್ಸ್ಟ್ ಗೊತ್ತಿಲ್ಲ. ಓಕೆ ಸ್ನೇಹಿತರೆ, ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನು ಮುಂದೆ ಯಾರು ಎಲ್ಲರೂ ಸೇಫಾಗಿ ಹೆಲ್ಮೆಟ್ ಹಾಕೊಂಡು ಡ್ಯೂಟಿ ಮಾಡಿ ಅಂತ ಹೇಳ್ತಾ ನಮ್ಮ ಡೆಲಿವರಿ ಬಾಯ್ಸ್ಗೆ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye bye, have a nice day. Jai Hind, Jai Karnataka ಮಾತೆ.